ಹಾಯ್, ಹಲೋ, ನಮಸ್ತೆ, welcome back to my. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾವು ಬಂದುಬಿಟ್ಟು ಮೂವಿಗೆ ಹೋಗ್ತಾ ಇದ್ದೀವಿ. ಯಾವ ಮೂವಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಿ ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೊತೀನಿ, ಬರ್ರಿ. ಸೊ ಇವತ್ತು ಏನಂತ ಹೇಳಿದರೆ, ನಿಮಿಷ ತಡ್ರಿ. ಸೊ ಇದೇನು ಗೊತ್ತಾ, ಪಾಪ್ಕಾರ್ನ್ ಅಲ್ಲಾದ್ರೂ 100 ರೂಪಾಯಿ ತಗೊಂತಾರೆ, ಇಷ್ಟ ಇರ್ತವೆ. ಅದಕ್ಕೆ ಮನ್ಯಾಗನ ಪಾಪ್ಕಾರ್ನ್ ಮಾಡ್ಕೊಂಡು ಪಿಕ್ಚರ್ ನೋಡಕ್ಕೆ ಹೊಂಟೀವಿ ನೋಡ್ರಿ ನಾವು. ಒಂಥರ ಹಳೇ ಕಾಲದಾಗ ಏನೇನೋ ತಿನ್ನಾಕೆಲ್ಲ ತಗೊಂಡು ಪಿಕ್ಚರ್ ನೋಡಕ್ಕೆ ಹೋಗ್ತಿದ್ರಲ್ಲ, ಹಂಗೆ ಆ ಫೀಲಿಂಗ್. ಬರ್ರಿ, ಮಸ್ತ್ ಮೂವಿ ನೋಡಿ ಬರೋಣ ಇವತ್ತು.
ಸು ಫ್ರಮ್ ಸೋ ಮೂವಿ ಹೋಗಿದ್ದು. ಸೊ ಮೂವಿ ಮಾತ್ರ ಸಖತ್ತಾಗೈತಿ. ಎಲ್ಲರ ಟೈಮ್ ಸಿಕ್ಕರೆ ಹೋಗಿ ಬರ್ರಿ. ಸುಮಾರು ದಿನ ಆಯಿತು ಹೋಗಿ ಬಂದು. ಸೊ ಆ್ಯಡ್ ಮಾಡೋಕ್ಕಾಗಿದ್ದಿಲ್ಲ, ಹಾಗಾಗಿ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಸಖತ್ತಾಗಿದೆ ಮೂವಿ. ಸೊ ನೆಕ್ಸ್ಟ್ ಇದು ಬಂದುಬಿಟ್ಟು ನಾಲ್ಕನೇ ದಿನದ ನವರಾತ್ರಿ. ಇದು ಕಲರ್ ಬಂದುಬಿಟ್ಟು ಹಳದಿ ಕಲರಲ್ಲ. ಸೊ ಹಂಗಾಗಿ ಆವತ್ತಿನ ದಿನ ಗುರುವಾರ ಇದ್ದಿದ್ದರಿಂದ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು, ಇಲ್ಲೇ ಸಾಯಿಬಾಬನ ದೇವಸ್ಥಾನ ಇದೆಯಲ್ಲ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತೇನಲ್ಲ ನಾನು ವಾರ. ಹಾಗಾಗಿ ಮಧ್ಯಾಹ್ನನೇ ಏನು ಮಾಡಿದೆ, ಅದೇ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಮತ್ತು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ ಮಧ್ಯಾಹ್ನನ. ಅದಾದಮೇಲೆ ಸಂಜೆಗೆ ಮಹಾಮಂಗಳಾರತಿ ಟೈಮಿಗೆ ಹೋದೆ ನೋಡಿರಿ ಪೂಜೆಗೆ.
ಆಮೇಲೆ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಒಂದು ಗ್ರೂಪ್ ಫೋಟೋ, ಗ್ರೂಪ್ ವಿಡಿಯೋ ತೊಗೊಂಡು ಯಥಾಸ್ಥಿತಿ ಪ್ರಸಾದ ಕೊಟ್ಟರು. ಕಡಲೆಕಾಳನ್ನ ಪ್ರಸಾದ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಗುರುವಾರನೂ ಇತ್ತು, ಪ್ರಸಾದ ಏನೂ ಮಾಡಿರಲಿಲ್ಲ. ನಾನು ಏನೇ ಪ್ರಸಾದ ಮಾಡಿದರೂ ಸಂಜೆಗೆ ಇಲ್ಲ ಬೆಳಗ್ಗೆನೇ ಮಾಡ್ಕೊಂಬಿಟ್ಟಿರ್ತೀನಿ. ಬೆಳಗ್ಗೆ ತಿಂದು ಹೋಗ್ತಾರೆ, ಇಲ್ಲ ಸಂಜೆಗೆ ಬಂದು ರಾಜು ತಿಂತಾನೆ ಅಂತ. ಮಧ್ಯಾಹ್ನ ಮಾಡಿಬಿಟ್ರೆ ಆರಿಬಿಡ್ತೈತಿ. ಸೊ ತಿನ್ನೋಕ್ಕೂ ಏನು ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಏನು ಮಾಡಲ್ಲ, ಸಂಜೆಗೇ ನಾನು ಕ್ಯಾರೆಟ್ ಹಲ್ವಾ ಮಾಡಿದ್ರಾಯ್ತು ಅಂಥೇಳಿ ನಾನು ಹೋಗಿ ಬರೋದ್ರಾಗನ ನಮ್ಮ ಯಶು ಕ್ಯಾರೆಟ್ ಎಲ್ಲ ತುರಿದಿಟ್ಟಿದ್ಲು. ಹಾಗಾಗಿ ಕ್ಯಾರೆಟ್ ಹಲ್ವಾ ಮಾಡೋಕೆ ರೆಡಿ ಮಾಡಕ್ಕೆ ಕುಂತಿದ್ದೆ ನೋಡಿರಿ. ಒಟ್ಟಲ್ಲಿ ಗುರುವಾರಕ್ಕೊಮ್ಮೆ ಏನಾದ್ರು ನೈವೇದ್ಯಕ್ಕೆ ಮಾಡಿರ್ತೀನಿ, ಹಾಗಾಗಿ ಏನೂ ಮಾಡಿರಲಿಲ್ಲಲ್ಲ ಅಂಥೇಳಿ ಕ್ಯಾರೆಟ್ ಹಲ್ವಾ ಮಾಡೋಣ ಅಂಥೇಳಿ. ಆಲ್ಮೋಸ್ಟ್ ಆಲ್ ಕ್ಯಾರೆಟ್ ಹಲ್ವಾ ಎಲ್ಲರಿಗೂ ಗೊತ್ತಿರ್ತೈತಿ. ನಾನು ಅದ್ರದ್ದೇನು ರೆಸಿಪಿ ಎಕ್ಸ್ಪ್ಲೇನ್ ಏನು ಮಾಡಲ್ಲ, ಬಟ್ ಮಾಡಿದ್ನಲ್ಲ ಹಾಗಾಗಿ ಶೇರ್ ಮಾಡ್ಕೊಂಡೆ ಅಷ್ಟೇ. ಅರ್ಜೆಂಟ್ ಅಂದರೆ ಪೂರಾ ನಾನೇನು ವಿಡಿಯೋ ತೊಗೊಂಡಿಲ್ಲ, ಜಸ್ಟ್ ಅದನ್ನ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೊಂಡು ಅದಾದಮೇಲೆ ಸಕ್ಕರೆ ಹಾಕಿ ಇನ್ನೊಂದು ಸ್ವಲ್ಪ ಮತ್ತೆ ತುಪ್ಪ ಹಾಕಿ ಅದನ್ನ ಫ್ರೈ ಮಾಡೋಕ್ಕೆ ಬಿಟ್ಟೆ. ಅದಾದಮೇಲೆ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಮಿಲ್ಕಿ ಮಿಸ್ಟ್ ಯೂಸ್ ಮಾಡಿದೆ ನೋಡಿರಿ ಇದಕ್ಕೆ. ಸೊ ಇದು ನೆಕ್ಸ್ಟ್ ಬಂದುಬಿಟ್ಟು ಶುಕ್ರವಾರ ದಿನ, ಅಂದರೆ ಗ್ರೀನ್ ಕಲರ್ ಸ್ಯಾರಿ ಇತ್ತಲ್ಲ ಆವತ್ತಿನ ದಿನ ಶುಕ್ರವಾರ ಇತ್ತಲ್ಲ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಒಂದು ಈಗ ಏನು ಅಂದರೆ ಒಂದು 3 ದಿನದ ನವರಾತ್ರಿ ಹಾಕಿದ್ದೀನಿ. ನೆಕ್ಸ್ಟ್ ಇನ್ನೂ 5 ದಿನದ ನವರಾತ್ರಿನ ಶೇರ್ ಮಾಡ್ಕೊತಾ ಇದ್ದೇನೆ. ಅದರಲ್ಲಿ 2 ದಿನ ಮಿಸ್ ಆಗಿತ್ತು, ನಾನು ಹೋಗಿರಲಿಲ್ಲ. ಸೊ ಗ್ರೀನ್ ಕಲರ್ ಸ್ಯಾರಿ ಅಂದ್ನಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ದೇವಸ್ಥಾನಕ್ಕೆ ಹೋದ್ವಿ. ಸೊ ದೇವಸ್ಥಾನದಲ್ಲಿ ಹೋದ ತಕ್ಷಣವೇ ಒಂದು ಗ್ರೂಪ್ ವಿಡಿಯೋ ಥರ ತಗೊಂಡೆ ಎಲ್ಲರದು. ಅದಾದಮೇಲೆ ಮಹಾಮಂಗಳಾರತಿ ಯಥಾಸ್ಥಿತಿ ಯಾವಾಗಲೂ ಮಹಾಮಂಗಳಾರತಿ ಮಾಡ್ತಾರಲ್ಲ ದುರ್ಗಾದೇವಿಗೆ ಮತ್ತು ಸರಸ್ವತಿ ದೇವಿಗೆ, ಹಾಗಾಗಿ ಶಾರದಾ ದೇವಿಗೆ ಅದೆಲ್ಲ ಮಂಗಳಾರತಿ ಎಲ್ಲ ಮಾಡ್ತಾರೆ. ಸೊ ಒಂದು ಗ್ರೂಪ್ ವಿಡಿಯೋ ಹೋದ ತಕ್ಷಣ ಗ್ರೂಪ್ ವಿಡಿಯೋ ತೊಗೊಂಡೆ.
ಇನ್ನು ಪಿಕಾಕ್ ಗ್ರೀನ್ದು ನಾನು ಹಿಂದಿನ ವ್ಲಾಗಲ್ಲೇ ಹಾಕ್ಬಿಟ್ಟಿದ್ದೆ. ಇನ್ನು ಲಾಸ್ಟ್ ಇದು 9ನೇ ದಿನ ಪಿಂಕ್ ಕಲರ್ ಸ್ಯಾರಿ ಇದು. ಇನ್ನೇ ನವರಾತ್ರಿದು ಫೈನಲ್ ಮುಗಿಯೋಕ್ಕೆ ಬಂದುಬಿಡ್ತು ನೋಡ್ರಿ. ದೇವಸ್ಥಾನಕ್ಕೆ ಹೋದೆ. ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಪಿಂಕ್ ಕಲರ್ ಇತ್ತಲ್ಲ ಲಾಸ್ಟ್, ಹಾಗಾಗಿ ದೇವ್ರ ಮುಖನೂ ಕೂಡ ಪಿಂಕ್ ಆಗಿ ಚಂದ ರೆಡಿ ಮಾಡಿದ್ರು.
ಪೊಂಗಲ್ ಮಾಡ್ಕೊಂಡಿದ್ದೆ. ಪೊಂಗಲ್ಗೆ ರೈಸು ಜಾಸ್ತಿ ಆಗ್ಬಿಡ್ತು ಅಂತ ಹೇಳಿ ಏನು ಮಾಡಿದೆ, ತೆಗೆದಿಟ್ಟೆ. ಏನಾದ್ರು ಮಾಡಿದ್ರು ನೋಡೋಣ ಅಂಥೇಳಿ. ಈಗ ಅದಕ್ಕೆ ಒಂದು ಸ್ವಲ್ಪ ತೊಗರಿಬೇಳೆ ಹಾಕಿ ಮತ್ತೊಂದೆರಡು ವಿಶಿಲ್ ಹೊಡೆಸ್ಕೊಂಡೆ. ಯಾಕಂದರೆ ಬಿಸಿಬೇಳೆ ಭಾತ್ ಮಾಡ್ಕೊಳ್ಳೋಣ ಅಂಥೇಳಿ, ನನಗೀಗ ಮಧ್ಯಾಹ್ನಕ್ಕೆ ಹೋಗ್ಬೇಕೀಗೆ ಅಕ್ಕತಿ ಅಂಥೇಳಿ. ಸೊ ಬರ್ರಿ ಈಗ ಬಿಸಿಬೇಳೆ ಭಾತ್ ಮಾಡೋಣ. ಸೊ ಬಿಸಿಬೇಳೆ ಭಾತ್ಗೆ ಬೀನ್ಸು, ಕ್ಯಾರೆಟು, ಒಂದೇ ಒಂದು ಆಲೂಗಡ್ಡೆ ಇತ್ತು. ಆಲೂಗಡ್ಡೆ ತರೋದ ಕಡಿಮೆ, ಆವಾಗ ಒಂದು ಆಲೂಗಡ್ಡೆ ತಂದಿದ್ದೆ ಇತ್ತು. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕ್ಕೆ ರೆಡಿ ಮಾಡಾಕಂತೆ ನೋಡ್ರಿ.
ಅಲ್ಲಿ ಒಗ್ಗರಣೆ ಟೊಮ್ಯಾಟೊ.
ಅದು ಬೇಳೆ ಬೆಂದಿತ್ತು, ಅದಕ್ಕೆ ಈ ಕಡೆ ಬಾಣಲಿ ಇಟ್ಟೀನಿ. ಸೊ ಫಸ್ಟು ಏನು ಮಾಡ್ತೀನಿ, ತರಕಾರಿಗಳು ಚಲೋ ಮಾಡಿ ಬೇಯಿಸ್ಕೊಂಬಿಡ್ತೀನಿ ನೋಡ್ರಿ. ಕ್ಯಾರೆಟು, ಬೀಟ್ರೋಟು, ಬೀನ್ಸು, ಬೀಟ್ರೋಟ್ ಹಾಕಿಲ್ಲ, ಇಲ್ಲ, ಆಲೂಗಡ್ಡೆ, ಈರುಳ್ಳಿ ಸ್ವಲ್ಪ ಚಂದ ಮಾಡಿ ಬೇಯಲಿ. ಅಲ್ಲಿ ಬಿಸಿಬೇಳೆ ಬಾತ್ ರೆಡಿ ಆಯಿತು. ಇದಕ್ಕೊಂಚೂರು ಹಸೆ ಕೊಬ್ಬರಿ ಹಾಕ್ಕೊಂಡ್ಬಿಟ್ರೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ರೆಡಿ. ಘಮ್ ಅಂತ ಐತಿ, ಹೊಟ್ಟೆನೂ ಹಶ್ವಾಗೈತಿ. ಬರ್ರಿ ಒಂಚೂರು ಕೊಬ್ಬರಿ ಹಾಕಿ ಒಂಚೂರು ಮೊಸರು ಬಜ್ಜಿ ಮಾಡಿ ಊಟ ಮಾಡೋಣ.
ಫೈನಲಿ ಬಿಸಿಬೇಳೆ ಬಾತ್ ರೆಡಿ ಆಯಿತು. ಸೊ ಬಿಸಿಬೇಳೆ ಬಾತ್ ತಿನ್ಕೊಂಡೆ. ಸೊ ವಿಡಿಯೋನ ಎಷ್ಟು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.